ಬಿಹಾರದ ನಂತರ ಮಹಾರಾಷ್ಟ್ರವನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಅಬ್ಕಿ ಬಾರ್ ಚಾರ್ಸೋ ಪಾರ್ ಕನಸಿಗೆ ಮಹಾರಾಷ್ಟ್ರವಾದರೂ ನೀರೆರೆಯುತ್ತಾ ಅಥವಾ ಆ ಕನಸಿಗೆ ಒಂದು ರೋಡ್ ಬ್ರೇಕ್ ಆಗುತ್ತಾ ಮಹಾರಾಷ್ಟ್ರ ಅಂತ ಪ್ರಶಾಂತ್ ನಾಥ್ ಅವರ ಸ್ಪಷ್ಟ ಅಭಿಪ್ರಾಯ. ಎನ್ ಡಿ ಎಗೆ ಕಳೆದ ಸಲಕ್ಕಿಂತ ಹತ್ತು ಹನ್ನೆರಡು ಸ್ಥಾನಗಳು ಕಡಿಮೆ ಆಗ್ತವೆ ಮಹಾರಾಷ್ಟ್ರದಲ್ಲಿ ಅಂತ. ಶೆಟ್ರೆ,
ಇದೇನು ಗೊತ್ತಾ, ಈ ಸಲ ಪ್ರಶಾಂತ್ ಅವರು ಹೇಳಿದಾಗೆ ಗ್ರೌಂಡ್ ಲೆವೆಲಲ್ಲಿ ಏನಾಗಿದೆ ಅಂತ, ಈಗ ಪಾರ್ಟಿ ಎರಡು ಸ್ಪ್ಲಿಟ್ ಆಯ್ತಲ್ಲ, ಶಿವಸೇನೆ ಮತ್ತು ಅಜಿತ್ ದಾದ ಇವತ್ತು Sharad Pawar party N C P split ಆದಾಗ ಏನಂದರೆ ಎಮ್ ಎಲ್ ಎಗಳು ಎಂ ಪಿಗಳೆಲ್ಲ ಈ ಕಡೆ ಹೋದರು, ಯಾರು ಸಿಂಧೆ ಸಿಂಧೆ ಒಟ್ಟಿಗೆ ಹೋದರು ಒಂದು ಕಡೆ, ಮತ್ತೊಂದು ಸಲ ಅಜಿತ್ ಪವಾರ್ ಕಡೆ ಬಂದರು.
ಏಕನಾಥ್ ಶಿಂದೆ ಜೊತೆಗೆ ಹ್ಞೂ
ಬಟ್ ಗ್ರೌಂಡ್ ಲೆವೆಲಲ್ಲಿ ವರ್ಕರ್ಸ್ ಅವ್ರು ಯಾರು ಪಾರ್ಟಿಗೆ ಮೂಲ ಕಾರ್ಯಕರ್ತರು ಫೌಂಡರ್ಸ್ ಇರ್ತಾರೆ, ಫೌಂಡರ್ಸ್ ಬಾಲ್ ಠಾಕ್ರೆ ಇದ್ದ ಸಕ್ಸರ್ ಉದ್ಧವ್ ಠಾಕ್ರೆ ಇದ್ದಾರೆ, ಇಲ್ಲಿ ಶರದ್ ಪವಾರ್ ಒಟ್ಟಿಗೆ ಇದ್ದಾರೆ ಅಂತೇಳಿ ಇಲ್ಲಿ ಆ ಟೆಂಪರರಿ ಬೆನಿಫಿಟಿಗಾಗಿ ಹೋಗ್ತಾರೆ ಇವರೆಲ್ಲ. ಈಗ ನಾನು ಈ ಆಳುವ ಪಕ್ಷದೊಟ್ಟಿಗಿದ್ರೆ ನನಗೆ ಏನಾದ್ರು ಬೆನಿಫಿಟ್ ತಗೊಳ್ಬೋದು, ಮುಂದೆ ಮುಂದೆ ನೋಡ್ಕೊಳ್ಬೋದು, ಬೇಕಾದ್ರೆ ವಾಪಸ್ ತಗೊಳ್ಬೋದು. ಈಗ ಕರ್ನಾಟಕದಲ್ಲಿ ನಡೀತಲ್ಲ, ಈಶ್ವರಪ್ಪರು ಹೋಗ್ತಾರೆ, ಬೇಕಾದ್ರೆ ಬರ್ಬೋದು. ಈಗ ಜಗದೀಶ್ ಶೆಟ್ಟರು ಹೋದರು ಬರ್ತಾರೆ, ಈಗ ನಿನ್ನೆ ರಘುಪತಿ ಭಟ್ರು ಹೇಳ್ತಿದ್ದಾರೆ ಹೋಗ್ತಾರೆ ಮತ್ತೆ ನಾನು ವಾಪಸ್ ಬರ್ತೇನೆ ಅಂತೇಳಿ. ಸೊ ಆ ಉದ್ದೇಶದಿಂದ ಟೆಂಪರರಿ ಗೇನಿಗೆಲ್ಲ ಹೋಗ್ತಾರೆ. ನೀವು ಪ್ರಶಾಂತ್ ಅವರಿಗೆ ಗ್ರೌಂಡ್ ಲೆವೆಲಲ್ಲಿ ರಿಯಲಿಯೇ ಏನಂದರೆ ಶಿವಸೇನೆ ಅಂದರೆ ಅದು ಉದ್ಧವ್ ಠಾಕ್ರೆ ಒಟ್ಟಿದೆ. ಬಟ್ ದೊಡ್ಡ ಹಿಂಡ್ರೆನ್ಸ್ ಅಂದರೆ ಅವರಿಗೆ symbol, symbol is the biggest.
S, ಇದೊಂದು ವಿಷಯ ತುಂಬ ಚರ್ಚೆ ಆಗ್ತಾ ಇದೆ. ಬಿಲ್ಲು ಬಾಣ ಇಲ್ಲದೆ ಇರೋದು ಸಮಸ್ಯೆ ಆಗ್ತಿದೆ ಅವರು
ಏ ಬಿಲ್ಲು ಬಾಣ ಇವರಿಗೆ ಗಡಿಯಾರಿಲ್ಲದ ಯಾಕೆ ಗೊತ್ತಾ, ಪಾರ್ಲಿಮೆಂಟ್ರಿ ಎಲೆಕ್ಷನಲ್ಲಿ ಸೋ ಅಗ್ರೆಸಿವ್ ಕ್ಯಾನ್ವಸ್ ಇಲ್ಲ. ಎಸ್ ಎಮ್ ಇದ್ದಾಗೆ ಕಾರ್ಪೊರೇಷನ್ ಅಗ್ರೆಸಿವ್, ಮನೆ ಮನೆ ಹೋಗಿ ನಿಮಗೆ ಪ್ಯಾಂಪ್ಲೆಟ್ ಕೊಡೋದು, ಮನೆ ಮನೆ ಹೋಗಿ ಈ ಸಿಂಬಲ್ ಹಾಕಿ ಅಂತ ಹೇಳೋದಿಲ್ಲ ಬಾರಿ ಕಡೆ. ನನ್ನ ಪಾರ್ಲಿಮೆಂಟಲ್ಲಿ ಯಾವ ಪಾರ್ಟಿಯನ್ನು ಮನೆ ಬಂದಿಲ್ಲ, ಟು ಬಿ ಫ್ರ್ಯಾಂಕ್. ಈ ಎಸ್ ಎಮ್ ಎಲ್ಲಿ ಪ್ರತಿ ಸಲ ಎರಡೆರಡು ಸಲ ಬಂದು ಹೋಗ್ತಾರೆ, ಪಾರ್ಲಿಮೆಂಟ್ರಿ ಯಾರೂ ಬಂದಿಲ್ಲ ಆ್ಯಕ್ಚುಲಿ. ಸೊ ಬಂದರೆ ನಮ್ಮಲ್ಲಿ ಯಾರೂ ಬಂದಿಲ್ಲ ಕಾಂಗ್ರೆಸ್ಸವರು.
ನಮ್ಮನೆಗೆ ಈ ಸಲ ಕಾಂಗ್ರೆಸ್ನವ್ರು ಎರಡು ಸಲ ಬಂದಿದ್ರು.
ನಾನು ಮನೆಯಲ್ಲೂ ಕೇಳಿದೆ, ಏನು ಯಾರೂ ಬಂದಿಲ್ಲ ಹೇಳಿದರೆ ಆಯ್ತಲ್ಲ. ಸಿ ಇವರು ಅಗ್ರೆಸಿವ್ ಆ ಸಿಂಬಲ್ ರೀಚ್ ಮಾಡಬೇಕಲ್ಲ ಯಾರಿಗೆ, ಈ ಓದುವವರಿಗೆಲ್ಲ ಗೊತ್ತಾಗ್ತದೆ ಎಲ್ಲ ಸಿಂಬಲ್ ರೀಚ್ ಮಾಡೋಕೆ. ಬಟ್ ಅವ್ರು ಸಿಂಬಲ್ ರೀಚ್ ಪ್ರಯತ್ನವೂ ನಡೀತಾ ಉಂಟು. ನನ್ನೊಬ್ಬರು ಫ್ರೆಂಡ್ ಇದ್ದಾರೆ ಇಲ್ಲಿ ಬೋರಿವಿಲ್ಲೇ ಡಾಕ್ಟ್ರ್ ಇದ್ದಾರೆ, ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಅವರು ಪಾಲಿಟಿಕ್ಸಲ್ಲಿ. ಎಲ್ಲಿಂದ ಪೇಷಂಟ್ ಹತ್ರನೂ ಕೇಳ್ತಾರೆ, ಅವರು ಹೇಳ್ತಾರೆ ಯಾರ ಹತ್ರ ಕೇಳಿದ್ರು ಉದ್ಧವ್ ಅಂತ ಹೇಳ್ತಾರಂತೆ, ಆ ಏರಿಯಾ ಆಯ್ತಲ್ಲ ನಿಮಗೆ ಉದ್ಧವ್ ಠಾಕ್ರೆ ಅಂತ ಹೇಳ್ತಾರಂತೆ.
ಗೋರೆಗಾಂವ್.
ಹ್ಞೂ
ಯಾರು ಇಲ್ಲ ಸರ್ ಸಿಂಧೆದೆಲ್ಲ ಮುಗ್ದು ಹೋಗ್ತದೆ ಲಾಸ್ಟ್ ಎಲೆಕ್ಷನ್ ಅಂತ. ಬಟ್ ಅಷ್ಟು ಸುಲಭ ಇಲ್ಲ. ಅವರೇ ಹೇಳ್ತಾರೆ ಗೊತ್ತಾ, ಸಿಂಧೆ because of backing ಉಂಟಲ್ಲ, B J P backing, B J P vote ಬ್ಯಾಂಕಿಂದ ಈ ಸಲ ಒಂದು ಸರ್ವೈವ್ ಆಗುವ ಆಗ್ಬೋದು ಅಂತ, because of B J P vote bank ಉಂಟಲ್ಲ ಅವರಿಗೆ.
okay.
ಸೊ ನೀವು ಹೇಳಿದಾಗೆ ಕಂಟೆಸ್ಟ್ ಏನು ಗೊತ್ತಾ, most of the Shiv Shiv Sene versus
ಹ್ಞೂ ಹ್ಞೂ so B J ಪಿಯ ಓಟ್ಗಳು ಶಿವಸೇನೆಗೆ ಶಿಫ್ಟ್ ಆಗೋದು ನನಗೇನು ಅದರಲ್ಲೇನು ದೊಡ್ಡ ಸಮಸ್ಯೆ ಅಂತ ಅನ್ನಿಸ್ತಾ ಇಲ್ಲ.
ಅಲ್ಲ ಅಲ್ಲ ಸಿಂಧೆ ಸಿಂಧೆಗೆ ಅಲ್ಲ ಎಲಯನ್ಸ್ಗೆ ಶಿಫ್ಟ್ ಆಗ್ತದೆ. ಈಗ ಜೆ ಡಿ ಎಸ್ ಇದು ಬಿ ಜೆ ಪಿಗೆ, B J P J D S shift
ಅಲ್ಲ, ಇಲ್ಲಿ ಇಲ್ಲಿ ಪರಸ್ಪರ ಪ್ರತಿಸ್ಪರ್ಧೆ ಅಲ್ಲ. ಆಮೇಲೆ ಅಲ್ಲಿ ಶಿವಸೇನೆ ಏಕನಾಥ್ ಶಿಂದೆ ಹೊರಗೆ ಬರುವುದಕ್ಕೆ ಕೊಟ್ಟ ಕಾರಣಗಳು ಬಿ ಜೆ ಪಿಗೆ ಕನ್ವೀನಿಯಂಟ್ ಆಗಿತ್ತು. ನೀವು ಹಿಂದುತ್ವ ಬಿಟ್ಟಿದ್ದೀರಿ,
ಅಲ್ಲ, ಅದೇ ಶಿವಸೇನೆ ಬರಲ್ಲ, ನಾನು ಸಿಂಧೆ ಹೋಗ್ತದೆ ಹೇಳುದು ನಾನು.
ಅದೇ that's what I am telling.
ಹಾಂ ಸಿ ಅವ್ರು ಹಿಂದುತ್ವದೊಟ್ಟಿಗೆ ಇದ್ದಾರಲ್ಲ, Shinde and B J P both are ಅದು ಹಿಂದುತ್ವ ಅಲ್ವಾ.
ಅದು ಅದು ಸಮಸ್ಯೆ ಆಗೋದಿಲ್ಲ ಅಂತ. ಹಾಂ,
ಈಗ ಸಿಂಧೆ ಅಂಡ್ ಆದರೆ ಹಾಗೆ ಬಿ ಜೆ ಪಿ ಓಟು ಸಿಂಧೆಗೆ ಹೋಗ್ಬೋದು, ಹಾಗಾಗಿ Shinde may survive this election, ಅರ್ಥ ಆಯ್ತಲ್ಲ ಅಷ್ಟು ಕಳ್ಕೊ.
ಹೌದು ಹೌದು. ಹ್ಞೂ ಓಕೆ ಓಕೆ.
ಮತ್ತೆ ನೀವು ಹೇಳಿದಾಗೆ ಅಲ್ಲಿ ಇಲೆಕ್ಷನ್ ಹೇಗೆ,
ಬಟ್ ಉದ್ಧವ್ ಶಿವಸೇನೆ ಓಟ್ ಶಿಂದೆಗೆ ಬರುತ್ತಾ ಅನ್ನೋದೇ ಸಮಸ್ಯೆ.
ಹಾಂ ಶಿವಸೇನೆ ಅದು ಕರೆಕ್ಟ್, ಶಿವಸೇನೆ ಓಟು ಬರಲ್ಲ,
ಹಾಂ
ಬಿ ಜೆ ಪಿ ಓಟ್ ಬರುತ್ತೆ,
ಸಿಂಬಲನ್ನು ಸಿಂಬ ಹಾಂ
ಹಾಂ, ಶಿವಸೇನೆ ಓಟ್ ಬರುತ್ತಾ?
ಶಿವಸೇನೆಯ ಓಟ್ ಮೂಲ ಓಟ್.
ಶಿವಸೇನೆ ಓಟು ಬರಲ್ಲ ಅಂತ ಅದು ಮೋಸ್ಟ್ ಆಫ್ the majority ಅಲ್ಲೇ ಈಗ ಮಹಾರಾಷ್ಟ್ರದ ಮರಾಠೀಸ್ ಹೇಳೋದಷ್ಟೇ, Shiv Sene vote most of the votes ಬರುವುದು. ಆ್ಯಕ್ಚುಲಿ ಈಗ ರಿಯಲ್ ಫೈಟೇ ಕಾಣೋದಂತೆ ಫೀಲ್ಡಲ್ಲಿ between B J P and Shiv Sena, they are main heading the team. ಈ ಕಡೆ she Shiv Sene Uddhav Thackeray, not Congress ಅಂತೆ.
ಹ್ಞೂ ಹ್ಞೂ ಓಕೆ ಓಕೆ
ಮೊದಲು ಎನ್ ಸಿ ಪಿ ಕಾಂಗ್ರೆಸ್ ಇರುವಾಗ Congress is heading the team ಇತ್ತಲ್ಲ, ಈ ಸಲ ಆಗಲ್ಲ.
ಹ್ಞೂ
ಇವರು ಅಂಗಡಿ ಪಾರ್ಟಿ ಉಂಟು, ಮಹಾವಿಕಾಸ್ ಅಂಗಡಿ ಪಾರ್ಟಿಯಲ್ಲಿ ಮೂರು ಉಂಟಲ್ಲ, Shiv Sena, N C P ಬ್ರೇಕನ್ನು Congress, ಅದರಲ್ಲಿ there Uddhav Thackeray is is emerge as a leader in that group ಅಂತ.
Congress N C P. ಹ್ಞೂ
ನಂಬರ್ ಆಫ್ ಸೀಟ್ಸ್ ಜಾಸ್ತಿ ಕಂಟೆಸ್ಟ್ ಮಾಡ್ತಾ ಇದ್ದಾರೆ ಅವರು, ಮತ್ತು is the the leader there ಅಂತ ಹೇಳ್ಕೊಂಡು.
ಓಕೆ ಓಕೆ ಹ್ಞೂ
ಸೊ ಅಲ್ಲಿ ಏನು ಗೊತ್ತಾ, ಶಿವಸೇನೆ ಶಿವಸೇನೆ ಕಂಟೆಸ್ಟ್ ಆಗ್ತದೆ ಮೋಸ್ಟ್ ಆಫ್ the ಪ್ಲೇಸಸಲ್ಲಿ. Because ಇವ್ರೇನು ಗೊತ್ತಾ, ಲಾಸ್ಟ್ ಟೈಮ್ ಗೆದ್ದ ಸೀಟ್ ಅಂತ ಹೇಳ್ಕೊಂಡು ಇಲ್ಲಿ ಸಿಂಧೆ ನನಗೆ ಆ ಸೀಟ್ ಕೊಡಿ ಅಂತ ಹೇಳ್ತಾನೆ, ಇವನು ನನಗೆ ನನಗೆ ಕೊಡಿ ಅಂತ ಕೊಡ್ತಾರೆ.
okay
ಸೊ ಆ ಸೀಟನ್ನು ಹೋಗ್ತಾರೆ. ಬಿ ಜೆ ಪಿ ಗೆದ್ದ ಸೀಟ they retain ಅವ್ರು ಇಪ್ಪತ್ತೆಂಟು.
S
They most of their contest is against either Ajit Sharad Pawar R ಕಾಂಗ್ರೆಸ್ಸಲ್ಲಿ ಶದ್.
Congress ಅಥವಾ N C P.
ಸೊ ಹಾಗಾಗಿ ಬಿ ಜೆ ಪಿಗೆ ಅಗೈನ್ ಇಲ್ಲಿ ಸೇಮ್ ಪಾಯಿಂಟ್, ಬಿ ಜೆ ಪಿಗಂತ ಮೈನಸ್ ಆಗೋ ಪಾಯಿಂಟ್ ಕಮ್ಮಿ. ಸ್ವಲ್ಪ ಶಿವಸೇನೆ ಓಟು she ಹೋಗ್ಬೋದು ಆಯ್ತಲ್ಲ, ಅದೊಂದು ದೊಡ್ಡ ರಿಸ್ಕ್ ಉಂಟು, ಅವರು ಶಿವಸೇನೆ ಓಟು ಹೋಗ್ಬೋದು, ಕಳ್ಕೊಳ್ಬೋದು ಅಂತ ಹೇಳ್ಕೊಂಡು.
Okay
But so B again B J P ಕಳ್ಕೊಳ್ಳೋಂತೆಲ್ಲ ಇವರು ಅಲ್ಲಿ ಅವರ ಅಲಯನ್ಸ್ ಪಾರ್ಟ್ನರ್ಸ್ ಇದ್ದಾರಲ್ಲ, ಅಜಿತ್ ಪವಾರ್ ಸೀಟ್ ಕೊಟ್ಟಿದ್ದಕ್ಕೆ ಅಷ್ಟು ಕಮ್ಮಿ ಅವರು, ನಾಲ್ಕೈದನ್ನು seat. But Shinde Shinde is very good hard bargainer. ಅವ್ರು ಹೇಳ್ತಾರೆ ಇವಾಗ ಸಿಟ್ಟಿಂಗ್ ಎಂ ಪಿಗಳಿಗೆಲ್ಲ ಕೊಡಿ ಅಂತ, ಆ ಸಿಟ್ಟಿಂಗ್ ಎಂ ಪಿಗಳೆಲ್ಲ ಇವರೊಟ್ಟಿಗೆ ಬಂದುಬಿಟ್ರಲ್ಲ, ಸಿಟ್ಟಿಂಗ್ ಎಂ ಪಿಗಳಿಗೆ ಕೊಡಿ ಅಂತ ಹದಿನಾಲ್ಕು ಸೀಟನ್ನು ಕಂಟೆಸ್ಟ್ ಮಾಡ್ತಾ ಇದ್ದಾರೆ ಅವರು, ಯಾರು ಶಿಂದೆ ಗ್ರೂಪ್ನವರು ಆಯ್ತಲ್ಲ. ಇವರು ಮತ್ತು ನಿಮ್ಮ ಪವರ್ ಗ್ರೂಪಲ್ಲಿ ಅವ್ರು ಕಂಟೆಸ್ಟ್ ಮಾಡೋದು ನಾಲ್ಕೈದು ಸೀಟು, ಬಟ್ ಇವು ಅಲ್ಲಿನೂ ಅಷ್ಟೇ ಕಾಂಗ್ರೆಸ್ ಗ್ರೂಪಲ್ಲಿ ಸಹ ಅವ್ರು ಕಂಟೆಸ್ಟ್ ಮಾಡ್ತಾ ಇರೋದು ಕಮ್ಮಿ.
yes
ಸೊ ಇವ್ರು ಹೇಳಿದ ಗ್ರೌಂಡ್ ಲೆವೆಲಲ್ಲಿ ಪ್ರಶಾಂತ್ ನಾಥ್ ಹೇಳಿದಾಗೆ ಖಂಡಿತವಾಗಿಯೂ Uddhav Thackeray is an upper hand.
Uddhav Thackeray ಪರವಾಗಿ ಒಂದು ಅನುಕಂಪ ಇದೆ.
ಹಾಂ, ಹಾಗಾಗಿ ಕರೆಕ್ಟ್ ಸಿಂಬಲ್ ಒಂದು ಕರೆಕ್ಟ್ ವೋಟರ್ಸ್ ಒಂದು ಸಿಂಬಲನ್ನು ಸರಿ ರಿಕಗ್ನೈಸ್ ಮಾಡಿ ವೋಟ್ ಮಾಡಲಿಕ್ಕೆ ಹೋದರೆ again N D may lose some seats in Maharashtra also.
ಎಸ್ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಉದ್ಧವ್ ಠಾಕ್ರೆಗೆ ಮತ ಹಾಕಬೇಕು, ಉದ್ಧವ್ ಠಾಕ್ರೆ ಅವರನ್ನು ಬೆಂಬಲಿಸಬೇಕು ಅಂದವರು ಬಿಲ್ಲು ಬಾಣ ಕೋಟ್ ಹಾಕಿದ್ದಾರೆ. ಈ ಸಲ ಅವರೇನಾದ್ರು ಬಿಲ್ಲು ಬಾಣ ಕೋಟ್ ಹಾಕಿದ್ರೆ ಅದು ಮೋದಿನ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ.
ಅದು ಮೋದಿ ಮೋದಿ ಮೋದಿಗೆ ಆಗ್ತದೆ.
ಆ ವ್ಯತ್ಯಾಸವನ್ನು ಮತದಾರರು ಎಷ್ಟರ ಮಟ್ಟಿಗೆ ಅರ್ಥ ಮಾಡಿಕೊಳ್ತಾರೆ ಅನ್ನೋ.
ಇನ್ನೊಂದು ಪ್ರಶ್ನೆ ಇದೆ ಅಜಯ್. ನೋಡಿ, ಬಿಹಾರಲ್ಲಿ ಮಹಾರಾಷ್ಟ್ರ ಇರಲಿ, B J P has to perform ninety ninety five percent ಕೇಂದ್ರದ ಟ್ಯಾಲಿಯಲ್ಲಿ ಇನ್ಕ್ರೀಸ್ ಆಗಬೇಕಾದ್ರೆ.
ಹಾಂ ಹಾಂ ಹಾಂ
ಇಂಡಿಯಾ ಒಕ್ಕೂಟಕ್ಕೆ ಆ ಪ್ರೆಷರ್ ಇಲ್ಲ. ಅವರು ಫಿಫ್ಟಿ ಪರ್ಸೆಂಟ್ ಸೀಟ್ಸ್ಗಳನ್ನು ಗೆದ್ದುಕೊಂಡ್ರು ಕೂಡ, ಅಂದರೆ ಮಹಾರಾಷ್ಟ್ರದಲ್ಲಿ ನಲವತ್ತೆಂಟರಲ್ಲಿ ಮೂವತ್ತು ಬಿ ಜೆ ಪಿ ಗೆಲ್ತು ಹದಿನೆಂಟು ಗೆದ್ದುಕೊಂಡ್ರು ಕೂಡ that is minus twelve for B J P, national ಟ್ಯಾಲಿಗೆ eight ಆಗುತ್ತೆ.
ಕರೆಕ್ಟ್.
ಬಿಹಾರದಲ್ಲಿ ಎಷ್ಟೇ ಗಳಿಸಿದರೂ ಕೂಡ, ಕಳ ಬಿ ಜೆ ಪಿ ಕಳ್ಕೊಂಡ್ರು ಕೂಡ that is advantage India ಒಕ್ಕೂಟ. ಅದು ಕೂಡ ಅದರ ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ
ಪರ್ಫಾರ್ಮೆನ್ಸ್ ಪ್ರೆಷರ್ ಅಂತಾರೆ ಅದನ್ನ. ಫಸ್ಟ್ ರ್ಯಾಂಕ್ ತಗೊಂಡವನಿಗೆ ಪ್ರೆಷರ್ ಇರುತ್ತೆ, ಫೇಲ್ ಆದವನಿಗೆ ಆ ಪ್ರೆಷರ್ ಇರಲ್ಲ.
ಇರಲ್ಲ.
ಆತ ಜಸ್ಟ್ ಪಾಸ್ ಆದರೂ ಸಾಧನೆ ಅದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.